ನನಗೆ ಪುಲ್ವಾಮಾ ಏನಾಯ್ತು ಏನಾಯ್ತು ಗೊತ್ತಿಲ್ಲ, ರೋಟಿ ಮಕಾನು ಏನ್ ಮಾಡ್ಕೊಟ್ರಿ ಹೇಳಿ? ಮೋದಿ ಅವ್ರು ಏನ್ ಮಾಡ್ಕೊಟ್ಟಿದ್ದಾರೆ ಹೇಳಿ?
ಓಕೆ, ನಿಮ್ಗೆ ಅವ್ರ ಕಡೆಯಿಂದ ತುಂಬಾ ಕಷ್ಟ ಆಗಿದ್ರೆ I think you have made up your mind. I cannot change it.
ಅಲ್ಲಲ್ಲ, ನಾವ್ ಚೇಂಜ್ ಮಾಡಕ್ಕೆ ಆಗೋದು ಇಲ್ಲ. ದಯವಿಟ್ಟು ನೀವು ಅವ್ರ ಜೊತೆ ಸೇರ್ಕೊಂಡು ನೀವು ನಿಮ್ಮ ಜೀವನವನ್ನ ಕಳ್ಕೊಬೇಡಿ, ರೂಪಿಸ್ಕೊಳ್ಳಿ. ಯಾರು ಒಳ್ಳೆ ಅಭ್ಯರ್ಥಿ ಇದಾರ ಅವ್ರಿಗೆ ಹಾಕಿ. ಯಾರು ಒಳ್ಳೆ ಅಭ್ಯರ್ಥಿ,
ನಿಮ್ ಪ್ರಕಾರ ಒಳ್ಳೆ ಅಭ್ಯರ್ಥಿ ಯಾರಿಲ್ಲಿ?
ಜನರಿಗೆ ಯಾರು ಸ್ಪಂದಿಸ್ತಾರೋ ಅವ್ರು ಒಳ್ಳೆ ಅಭ್ಯರ್ಥಿ. ಜನರ ಜೊತೆ ಯಾರು ಇರ್ತಾರೋ ಅವ್ರ ಒಳ್ಳೆ ಅಭ್ಯರ್ಥಿ. ಜನರಿಗೆ ಕಷ್ಟಕ್ಕೆ ಯಾರು ಸ್ಪಂದಿಸ್ತಾನೋ ಅವನು ಒಳ್ಳೆ ಅಭ್ಯರ್ಥಿ. ಅದು ಮಾಡ್ಬೇಕಾಗಿರೋದ್ ಕೆಲ್ಸ. ನಾನು ರೋಡ್ ಕಟ್ಬಿಟ್ಟೆ, ವಿಮಾನ ನಿಲ್ದಾಣ ಕಟ್ಬಿಟ್ಟೆ, ಅದನ್ ಮಾಡ್ಬಿಟ್ಟೆ, ಇದನ್ ಮಾಡ್ಬಿಟ್ಟೆ ಎಲ್ಲ. ಇವತ್ತು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಮುಂಚೆ ಫ್ರೀಯಾಗಿ ಹೋಗ್ತಿದ್ವಿ. ಇವತ್ತು ಎಷ್ಟು ರೂಪಾಯಿ ಕೊಡ್ಬೇಕು ಒಬ್ಬ ಕಾರವನು? 300 ರೂಪಾಯಿ ಕೊಡ್ಬೇಕು. ಹಲೋ, 300 ರೂಪಾಯಿ ಕೊಡ್ಬೇಕು ಕಾರವನು, ಗೊತ್ತಾ ನಿಮ್ಗೆ? ನನ್ನ ಗಾಡಿ, ನನ್ನ ಟ್ರಕ್ಕು ಮೈಸೂರಿಂದ ಬಿಜಾಪುರಕ್ಕೆ ಹೋಗ್ಬೇಕಾದ್ರೆ 1,500 ರೂಪಾಯಿ ಹೋಗ್ತಾ ಇತ್ತು ವಿತೌಟ್ ಟೋಲು. ಇವತ್ತು ಎಷ್ಟು ರೂಪಾಯಿ ಕೊಡ್ತೀನಿ ಹೇಳಿ ಟೋಲು? 2,800 ರೂಪಾಯಿ ಟೋಲ್ ಕೊಡ್ತಾ ಇದ್ದೀನಿ. ನನ್ನ ಗಾಡಿ ಮೈಸೂರಿಂದ ಬಿಜಾಪುರಕ್ಕೆ ಹೋಗಿ ಬಂದ್ರೆ 25,000 ರೂಪಾಯಿ ಡೀಸೆಲಲ್ಲಿ ಮುಗೀತಿತ್ತು. ಇವತ್ತು ಅದೇ ಗಾಡಿ 45,000 ರೂಪಾಯಿ ಡೀಸೆಲಲ್ಲಿ ಮುಗಿತಾ ಇದೆ. ನನ್ನ ಗಾಡಿ ಒಂದು ಜೊತೆ ಟೈರು ತಗೊಂಡ್ರೆ 20,000 ರೂಪಾಯಿ ಮುಗಿತಾ ಇತ್ತು. ಅದ್ರ ಮೇಲೆ GST ಎಷ್ಟು ರೂಪಾಯಿ ಹಾಕಿದ್ದಾರೆ ಹೇಳಿ? 28%, 8,000 ರೂಪಾಯಿ GST. ಒಂದು ಹೊಸ ಆಲ್ಟೋ ಕಾರ್ ತಗೊಂಡ್ರೆ ಎಷ್ಟು ರೂಪಾಯಿ ಟ್ಯಾಕ್ಸ್ ಹೇಳಿ? 3 ಲಕ್ಷ ರೂಪಾಯಿ ಕಾರ್ ಆದ್ರೆ 1.75 ಲಕ್ಷ ರೂಪಾಯಿ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು.
ಅಂದ್ರೆ ನೀವು ಹೇಳ್ತಾ ಇರೋದು ಅವ್ರು ಏನೂ ಮಾಡೇ ಇಲ್ಲ.
ಏನ್ ಮಾಡಿದಾರೆ ತೋರಿಸಿ ಸರ್. ಜನಕ್ಕೆ ಏನ್ ಮಾಡಿದಾರೆ ತೋರಿಸಿ ಸರ್. ನನಗೆ ಏನ್ ಮಾಡಿದಾರೆ ತೋರಿಸಿ ಸರ್. ಫರ್ಗೆಟ್.
ಅದೇ ನಿಮ್ಗೆ ಯಾವಾಗ ಏನು ಹೇಳಿದ್ರು ನಿಮ್ಗೆ, ಯಾಕಂದ್ರೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಲಾಸ್ ಆಗಿದೆ, ಇಲ್ಲ ಅಂತ ಹೇಳಲ್ಲ.
ಅಲ್ಲ, GST ಏನಾಗಿದೆ? ಅಲ್ಲ, GST no demonetisation mega scam. ಕಪ್ಪನ್ನ ಏನೋ ಅಂದರ್ ಬಾಯರ್ ತರ ಆಟ ಆಡಿದೀನಿ ಅನ್ಬಿಟ್ಟು ಕಪ್ಪು ಬಿಳುಪು ಮಾಡ್ಬಿಟ್ಟು ಒಳಗಡೆ ಇದ್ದಿದ್ದ ಕರೆನ್ಸಿನ ಮಾರ್ಕೆಟ್ ತಂದಿದ್ದಾರೆ. ಬ್ಲಾಕ್ ಅಲ್ಲಿ ಇದ್ದಿದ್ದ ಕರೆನ್ಸಿನ ವೈಟ್ ಮಾಡಿದ್ದಾರೆ. ಏನ್ ಹೇಳಿದ್ರು ಇವರು? Urjit Patel his own RBI governor Urjit Patel from Gujarat. Forget Raghuram Rajan, he might be a tukde tukde gang for you. Urjit Patel ಏನ್ ಹೇಳಿದ್ರು? ಉರ್ಜಿತ್ ಪಟೇಲ್ ಏನಂದ್ರು? What he said about demonetisation? He did not give approval for demonetisation, for your information. ನಿಮ್ದು ಏನ್ ಬಿಸ್ನೆಸ್ ಇದೆಯೋ ಗೊತ್ತಿಲ್ಲ. ಜನ ನರಳ್ತಾ ಇದ್ದಾರೆ, ಕೆಲಸ ಇಲ್ಲದೆ ಇರೋನು ಕೆಲಸ ಇಲ್ಲದೆ ನರಳ್ತಾ ಇದ್ದಾನೆ. PhD ಮಾಡಿರೋನು ಪಿಯೋನ್ ಕೆಲ್ಸಕ್ಕೆ ಅಪ್ಲೈ ಮಾಡ್ತೀಯಾನೆ. ಉತ್ತರ ಪ್ರದೇಶದಲ್ಲಿ ವಲಸೆ ಬರ್ತಿದ್ದಾರೆ. ನಮ್ಮ ರಾಜ್ಯಕ್ಕೆ ಬರಬೇಕಾದ ಬರದ ಹಣ 17,500 ಕೋಟಿ ಆಟ ಆಡ್ತಿದ್ದಾರೆ. ಇವ್ರದ್ದು ರೈತರ ಬದ್ಧತೆನ ಏನ್ ಮಾಡಿದ್ದಾರೆ? ನವೆಂಬರ್ 20ನೇ ತಾರೀಕು ಅಮಿತ್ ಶಾ ಟೇಬಲ್ ಮೇಲೆ ಕೂತಿದೆ ನಮ್ಮ ರಾಜ್ಯಕ್ಕೆ ಬರಬೇಕಾದ ಬರದ ಹಣದ ದುಡ್ಡು. ಅದ್ರ ಬಗ್ಗೆ ಮಾತಾಡ್ತೀಯಾರಾ? ಆ ನಮ್ಮ ರಾಜ್ಯಕ್ಕೆ ಬರಬೇಕಾದ 15 ಫೈನಾನ್ಸ್ ಕಮಿಷನ್ ಅಲ್ಲಿ 5,500 ಕೋಟಿ ದುಡ್ಡು ಬರಬೇಕಾಗಿತ್ತು. ಏನಾಗಿದೆ ದುಡ್ಡು? Where is my tax? ಎಲ್ಲಿ ನಾವು 10 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ?
ಸರ್, ನೀವೆಲ್ಲ ಲಿಸ್ಟ್ ಮಾಡ್ಕೊಂಡು ಕೂತಿದ್ದೀರಾ.
ಕೇಳಿಲ್ಲ. ಹೌದು ಕಣ್ರಿ, ಹೌದು ಕಣ್ರಿ, ನೀವು ಅದಕ್ಕೆ ನಾವು ನೆಕ್ಸ್ಟ್.
ಎಲ್ಲ ನೀವೇ ಮಾತಾಡ್ತಾ ಇದ್ದೀರಾ ಸರ್. ನೀವೆಲ್ಲ ಫುಲ್ ಲಿಸ್ಟ್ ಮಾಡ್ಕೊಂಡು ಕೂತಿದ್ದೀರಾ.
ಹೌದು ಹೌದು, whoever comes and asks vote for BJP, I will give this kind of list.
ನೀವು ಕಾಶ್ಮೀರದಲ್ಲಿ Kashmir ಮುಂಚೆ ಯಾವ ತರ ಉರಿತಾ ಇತ್ತು, ಅದಕ್ಕೆ ಅದ್ರ ಬಗ್ಗೆ ಮಾತಾಡ್ತಾನೆ ಇಲ್ಲ ನೀವು.
ಅಲ್ಲ ರೀ, ಫರ್ಗೆಟ್ ಕಾಶ್ಮೀರ್, ಫರ್ಗೆಟ್ ಕಾಶ್ಮೀರ್. ನನ್ಗೆ ಬೇಕಾಗಿರೋದು ನನಗೆ ಏನು ಮಣಿಪುರ್ ಏನಾಗಿದ್ರಿ? ಮಣಿಪುರ್ 8 ತಿಂಗಳಿಂದ ಉರಿತಾ ಇದೆ.
ಮಣಿಪುರ
ನಿಮ್ ಮಣಿಪುರ್ 8 ತಿಂಗಳಿಂದ ಬಿಜೆಪಿ ಆಡಳಿತ ಉರಿತಾ ಇದೆ. ಏನಾಗಿದೆ ಮಾತಾಡಿ.
ಇಲ್ಲ ಸರ್, ಮಣಿಪುರಲ್ಲಿ ಉರಿಸ್ತಾ ಇರೋದು ಅದು, ಉರಿಸ್ತಾ ಇರೋದು ಸರ್, ಉರಿಸ್ತಾ ಇರೋದು.
ಯಾರು ಉರಿಸ್ತಾ ಇರೋದು? ಮಣಿಪುರಲ್ಲಿ ಉರಿತಾ ಇದೆ, ಉರಿತಾ ಇದೆ, ಉರಿಸ್ತಾ ಇದಾರಂತೆ, ಉರಿತಾ ಇದೆ.
ಇಲ್ಲ ಇಲ್ಲ ಇಲ್ಲ.
ಅಯ್ಯೋ, ನಿಮ್ಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ. ಮಣಿಪುರಲ್ಲಿ ಏನಾಗ್ತಿದೆ ಸ್ವಲ್ಪ ನೀವೇ ಹೋಗಿ ಬೇಕಾದ್ರೆ ನೋಡ್ಕೊಂಬನ್ನಿ ಒಂದ್ ರೌಂಡು.
ಆಯ್ತು ಸರ್, ದೇವ್ರು ಒಳ್ಳೇದು ಮಾಡಲಿ.
ಓಕೆ, ದೇವ್ರು ಒಳ್ಳೇದ್ ಮಾಡೇ ಮಾಡ್ತಾನೆ. ಈ ಸಲ ಇಂಡಿಯಾ ಅಲಯನ್ಸ್ ವೋಟ್ ಹಾಕಿ, ಇಂಡಿಯಾ ಅಲಯನ್ಸ್ ಬರುತ್ತೆ, ಜನರನ್ನ ನೆಮ್ಮದಿಯಾಗಿ ಕಾಪಾಡ್ತಾರೆ ನಿಮ್ನ. ನೀವು ವೋಟ್ ಹಾಕಿ.
Okay okay.
ನನಗೆ ಪುಲ್ವಾಮಾ ಏನಾಯ್ತು ಏನಾಯ್ತು ಗೊತ್ತಿಲ್ಲ. ರೋಟಿ ಮಕಾನು ಏನ್ ಮಾಡ್ಕೊಟ್ರಿ ಹೇಳಿ? ಮೋದಿ ಅವ್ರು ಏನ್ ಮಾಡ್ಕೊಟ್ಟಿದ್ದಾರೆ ಹೇಳಿ?
ಓಕೆ, ನಿಮಗೆ ಅವ್ರ ಕಡೆಯಿಂದ ತುಂಬಾ ಕಷ್ಟ ಆಗಿದ್ರೆ I think you have made up your mind, I cannot change it.
ಅಲ್ಲಲ್ಲ, ನಾವ್ ಚೇಂಜ್ ಮಾಡಕ್ಕೆ ಆಗೋದು ಇಲ್ಲ. ದಯವಿಟ್ಟು ನೀವು ಅವ್ರ ಜೊತೆ ಸೇರ್ಕೊಂಡು ನೀವು ನಿಮ್ಮ ಜೀವನವನ್ನ ಕಳ್ಕೋಬೇಡಿ, ರೂಪಿಸ್ಕೊಳ್ಳಿ.
ಹಾಂ,
ಯಾರು ಒಳ್ಳೆ ಅಭ್ಯರ್ಥಿ ಇದ್ದಾರೋ ಅವ್ರಿಗೆ ಹಾಕಿ. ಯಾರು ಒಳ್ಳೆ ಅಭ್ಯರ್ಥಿ,
ಓಕೆ. ನಿಮ್ಮ ಪ್ರಕಾರ ಒಳ್ಳೆಯ ಅಭ್ಯರ್ಥಿ ಯಾರಿಲ್ಲಿ?
ಜನರಿಗೆ ಯಾರು ಸ್ಪಂದಿಸ್ತಾರೋ ಅವ್ರು ಒಳ್ಳೆ ಅಭ್ಯರ್ಥಿ. ಜನರ ಜೊತೆ ಯಾರು ಇರ್ತಾರೋ ಅವ್ರ ಒಳ್ಳೆ ಅಭ್ಯರ್ಥಿ. ಜನರಿಗೆ ಕಷ್ಟಕ್ಕೆ ಯಾರು ಸ್ಪಂದಿಸ್ತಾನೋ ಅವನು ಒಳ್ಳೆ ಅಭ್ಯರ್ಥಿ. ಅದು ಮಾಡ್ಬೇಕಾಗಿರೋದ್ ಕೆಲ್ಸ. ನಾನು ರೋಡ್ ಕಟ್ಬಿಟ್ಟೆ, ವಿಮಾನ ನಿಲ್ದಾಣ ಕಟ್ಬಿಟ್ಟೆ, ಅದನ್ ಮಾಡ್ಬಿಟ್ಟೆ, ಇದನ್ ಮಾಡ್ಬಿಟ್ಟೆ ಎಲ್ಲ. ಇವತ್ತು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಮುಂಚೆ ಫ್ರೀಯಾಗಿ ಹೋಗ್ತಿದ್ವಿ. ಇವತ್ತು ಎಷ್ಟು ರೂಪಾಯಿ ಕೊಡ್ಬೇಕು ಒಬ್ಬ ಕಾರವನು? 300 ರೂಪಾಯಿ ಕೊಡ್ಬೇಕು. ಹಲೋ, 300 ರೂಪಾಯಿ ಕೊಡ್ಬೇಕು ಕಾರವನು, ಗೊತ್ತಾ ನಿಮ್ಗೆ?
ಹಾಂ.
ನನ್ನ ಗಾಡಿ, ನನ್ನ ಟ್ರಕ್ಕು ಮೈಸೂರಿಂದ ಬಿಜಾಪುರಕ್ಕೆ ಹೋಗ್ಬೇಕಾದ್ರೆ 1,500 ರೂಪಾಯಿ ಹೋಗ್ತಾ ಇತ್ತು ವಿತೌಟ್ ಟೋಲು. ಇವತ್ತು ಎಷ್ಟು ರೂಪಾಯಿ ಕೊಡ್ತೀನಿ ಹೇಳಿ ಟೋಲು? 2,800 ರೂಪಾಯಿ ಟೋಲ್ ಕೊಡ್ತಾ ಇದ್ದೀನಿ. ನನ್ನ ಗಾಡಿ ಮೈಸೂರಿಂದ ಬಿಜಾಪುರಕ್ಕೆ ಹೋಗಿ ಬಂದ್ರೆ 25,000 ರೂಪಾಯಿ ಡೀಸೆಲಲ್ಲಿ ಮುಗೀತಿತ್ತು. ಇವತ್ತು ಅದೇ ಗಾಡಿ 45,000 ರೂಪಾಯಿ ಡೀಸೆಲಲ್ಲಿ ಮುಗಿತಾ ಇದೆ. ನನ್ನ ಗಾಡಿ ಒಂದು ಜೊತೆ ಟೈರು ತಗೊಂಡ್ರೆ 20,000 ರೂಪಾಯಿ ಮುಗಿತಾ ಇತ್ತು. ಅದ್ರ ಮೇಲೆ GST ಎಷ್ಟು ರೂಪಾಯಿ ಹಾಕಿದ್ದಾರೆ ಹೇಳಿ? 28%, 8,000 ರೂಪಾಯಿ GST. ಒಂದು ಹೊಸ ಆಲ್ಟೋ ಕಾರ್ ತಗೊಂಡ್ರೆ ಎಷ್ಟು ರೂಪಾಯಿ ಟ್ಯಾಕ್ಸ್ ಹೇಳಿ? 3 ಲಕ್ಷ ರೂಪಾಯಿ ಕಾರ್ ಆದ್ರೆ 1.75 ಲಕ್ಷ ರೂಪಾಯಿ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು.
ಅಂದ್ರೆ ನೀವು ಹೇಳ್ತಾ ಇರೋದು ಅವ್ರು ಏನೂ ಮಾಡೇ ಇಲ್ಲ.
ಏನ್ ಮಾಡಿದಾರೆ ತೋರಿಸಿ ಸರ್.
ಜಸ್ಟ್ ಜಸ್ಟ್ ಜಸ್ಟ್
ಜನಕ್ಕೆ ಏನ್ ಮಾಡಿದಾರೆ ತೋರಿಸಿ ಸರ್. ನನಗೆ ಏನ್ ಮಾಡಿದಾರೆ ತೋರಿಸಿ ಸರ್. ಫರ್ಗೆಟ್ ನನ್
ಅದೇ ನಿಮ್ಗೆ ಯಾವಾಗ ಏನು ಹೇಳಿದ್ರು ನಿಮ್ಗೆ, ಯಾಕಂದ್ರೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಲಾಸ್ ಆಗಿದೆ, ಇಲ್ಲ ಅಂತ ಹೇಳಲ್ಲ.
ಅಲ್ಲ, GST ಏನಾಗಿದೆ?
ಎಲ್ಲೋ GST ನೀವು ಇದು ಮಾಡ್ಕೊಂಡಿದ್ದೀರಾ, ಅದನ್ನ ನೀವು.
ಅಲ್ಲ, GST ಎಲ್ಲ ನೋ ಡಿಮಾನಿಟೈಸೇಷನ್ ಇಂದ ಮೆಗಾ ಸ್ಕ್ಯಾಮ್. ಕಪ್ಪನ್ನ ಏನೋ ಅಂದರ್ ಬಾಯರ್ ತರ ಆಟ ಆಡಿದೀನಿ ಅನ್ಬಿಟ್ಟು ಕಪ್ಪು ಬಿಳುಪು ಮಾಡ್ಬಿಟ್ಟು ಒಳಗಡೆ ಇದ್ದಿದ್ದ ಕರೆನ್ಸಿನ ಮಾರ್ಕೆಟ್ ತಂದಿದ್ದಾರೆ, ಬ್ಲ್ಯಾಕ್ ಅಲ್ಲಿ ಇದ್ದಿದ್ದ ಕರೆನ್ಸಿನ ವೈಟ್ ಮಾಡಿದ್ದಾರೆ.
ಹ್ಞೂ
ಏನ್ ಹೇಳಿದ್ರು ಇವರು?
ಹ್ಞೂ
Urjit Patel, his own RBI governor Urjit Patel from Gujarat. Forget Raghuram Rajan, he might be a tukde tukde gang for you. Urjit Patel ಏನ್ ಹೇಳಿದ್ರು? ಉರ್ಜಿತ್ ಪಟೇಲ್ ಏನಂದ್ರು? What he said about demonetisation?
ಹ್ಞೂ
He did not give approval for demonetisation, for your information. ನಿಮ್ದು ಏನ್ ಬಿಸ್ನೆಸ್ ಇದೆಯೋ ಗೊತ್ತಿಲ್ಲ. ಜನ ನರಳ್ತಾ ಇದ್ದಾರೆ, ಕೆಲಸ ಇಲ್ಲದೆ ಇರೋನು ಕೆಲಸ ಇಲ್ಲದೆ ನರಳ್ತಾ ಇದ್ದಾನೆ. PhD ಮಾಡಿರೋನು ಪಿಯೋನ್ ಕೆಲ್ಸಕ್ಕೆ ಅಪ್ಲೈ ಮಾಡ್ತೀಯಾನೆ. ಉತ್ತರ ಪ್ರದೇಶದಲ್ಲಿ ವಲಸೆ ಬರ್ತಿದ್ದಾರೆ. ನಮ್ಮ ರಾಜ್ಯಕ್ಕೆ ಬರಬೇಕಾದ ಬರದ ಹಣ 15 17,500 ಕೋಟಿ ಆಟ ಆಡ್ತಿದ್ದಾರೆ. ಇವ್ರದ್ದು ರೈತರ ಬದ್ಧತೆನ ಏನ್ ಮಾಡಿದಾರೆ? ನವೆಂಬರ್ 20ನೇ ತಾರೀಕು ಅಮಿತ್ ಶಾ ಟೇಬಲ್ ಮೇಲೆ ಹೋಗ್ ಕೂತಿದೆ ನಮ್ಮ ರಾಜ್ಯಕ್ಕೆ ಬರಬೇಕಾದ ಬರದ ಹಣದ ದುಡ್ಡು. ಅದ್ರ ಬಗ್ಗೆ ಮಾತಾಡ್ತೀಯಾರಾ? ಆ ಆ ನಮ್ಮ ರಾಜ್ಯಕ್ಕೆ ಬರಬೇಕಾದ 15 ಫೈನಾನ್ಸ್ ಕಮಿಷನ್ ಅಲ್ಲಿ 5,500 ಕೋಟಿ ದುಡ್ಡು ಬರಬೇಕಾಗಿತ್ತು. ಏನಾಗಿದೆ ದುಡ್ಡು? Where is my tax? ಎಲ್ಲಿ ನಾವು 10 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ 10, ಒಂದ್ ನಿಮಿಷ ಕೇಳಿಲೆ.
ಸರ್ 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 ಸರ್, ನೀವೆಲ್ಲ ಲಿಸ್ಟ್ ಮಾಡ್ಕೊಂಡು ಕೂತಿದ್ದೀರಾ ಎಲ್ಲ ಒಂದೇ ನೀವೇ ಮಾತಾಡ್ತಾ ಇದ್ದೀರಾ ಸರ್.
ಹೌದು ಕಣ್ರಿ, ಹೌದು ಕಣ್ರಿ, ನೀವು ಅದಕ್ಕೆ ನಾವು ನೆಕ್ಸ್ಟ್ ಹೌದು.
ನೀವೆಲ್ಲ ಫುಲ್ ಲಿಸ್ಟ್ ಮಾಡ್ಕೊಂಡು ಕೂತಿದ್ದೀರಾ. ನೀವು ಕಾಶ್ಮೀರದಲ್ಲಿ
Whoever comes and asks votes for BJP, I will give this kind of list.
Kashmir ಮುಂಚೆ ಯಾವ ಥರ ಉರಿತಾ ಇತ್ತು, ಅದಕ್ಕೆ ಅದ್ರ ಬಗ್ಗೆ ಮಾತಾಡ್ತಾನೆ ಇಲ್ಲ ನೀವು.
ಅಲ್ಲ ರೀ, ಫರ್ಗೆಟ್ ಕಾಶ್ಮೀರ್, ಫರ್ಗೆಟ್ ಕಾಶ್ಮೀರ್. ನನ್ಗೆ ಬೇಕಾಗಿರೋದು ನನಗೆ ಏನು, ಮಣಿಪುರ್ ಏನಾಗಿದ್ರಿ? ಮಣಿಪುರ್ 8 ತಿಂಗಳಿಂದ ಉರಿತಾ ಇದೆ. ನಿಮ್ ಮಣಿಪುರ್ 8 ತಿಂಗಳಿಂದ ಬಿಜೆಪಿ ಆಡಳಿತ ಉರಿತಾ ಇದೆ.
ಮಣಿಪುರ
ಏನಾಗಿದೆ ಮಾತಾಡಿ.
ಇಲ್ಲ ಸರ್, ಮಣಿಪುರಲ್ಲಿ ಉರಿಸ್ತಾ ಇರೋದು ಅದು.
ಯಾರು ಉರಿಸ್ತಾ ಇರೋದು?
ಉರಿಸ್ತಾ ಇರೋದು ಸರ್, ಉರಿಸ್ತಾ ಇರೋದು.
ಮಣಿಪುರಲ್ಲಿ ಉರಿತಾ ಇದೆ, ಉರಿತಾ ಇದೆ, ಉರಿಸ್ತಾ ಇದಾರಂತೆ, ಉರಿತಾ ಇದೆ.
ಇಲ್ಲ ಇಲ್ಲ ಇಲ್ಲ.
ಅಯ್ಯೋ, ನಿಮ್ಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ. ಮಣಿಪುರಲ್ಲಿ ಏನಾಗ್ತಿದೆ ಸ್ವಲ್ಪ ನೀವೇ ಹೋಗಿ ಬೇಕಾದ್ರೆ ನೋಡ್ಕೊಂಬನ್ನಿ ಒಂದು ರೌಂಡು.
ಆಯಿತು ಸರ್, ದೇವ್ರು ಒಳ್ಳೇದು ಮಾಡಲಿ.
ಓಕೆ, ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ಈ ಸಲ ಇಂಡಿಯಾ ಅಲಯನ್ಸ್ ವೋಟ್ ಹಾಕಿ, ಇಂಡಿಯಾ ಅಲಯನ್ಸ್ ಬರುತ್ತೆ, ಜನರನ್ನ ನೆಮ್ಮದಿಯಾಗಿ ಕಾಪಾಡ್ತಾರೆ ನಿಮ್ಮನ್ನ. ನೀವು ವೋಟ್ ಹಾಕಿ.
Okay okay.